बोलो कांग्रेस पार्टी के, बोलो राहुल गांधी के, बोलो मल्लिकार्जुन खड़गे जी के, बोलो DK Shivakumar जी के, बोलो DK Shivakumar जी के, बोलो सिद्धरामಯ್ಯ जी के, बोलो ಉದಯ್ ಭಾನು ಚಿಬ್ ಜಿ के. ವೇದಿಕೆ ಮೇಲಿರುವಂತ ನಮ್ಮೆಲ್ಲರ ನನ್ನ ನಾಯಕರಾದಂಥ ಶ್ರೀ DK Shivakumar ಸಾಹೇಬ್ರೆ, ಆಲ್ ಇಂಡಿಯಾ ಅಧ್ಯಕ್ಷರು, हम सबका चाहता देश का नेता, युवा नेता Shri Uday Bhanuji, general secretary incharge Nigam Bhandari ji, ಮಾಜಿ ಅಧ್ಯಕ್ಷ ಆಲ್ ಇಂಡಿಯಾ BV Srinivas G, ನಮ್ಗಿಂತ ಮುಂಚೆ ಇದ್ದಂತ ಯೂತ್ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಬಸನಗೌಡ ಬಾದರ್ಲಿ ಅವರೇ, AICC secretary ಆದಂತ ಮಯೂರ ಜಯಕುಮಾರ್ ಅವರೇ, ಸಂದೀಪ್ ರವರೇ, ಎಲ್ಲ ನಮ್ಮ ನಾಯಕರುಗಳೇ, ಯೂತ್ ಕಾಂಗ್ರೆಸ್ನ ಹೊಸದಾಗಿ ಆಯ್ಕೆ ಆಗಿರುವಂತ ಎಲ್ಲ ನಮ್ಮ ಪದಾಧಿಕಾರಿಗಳೇ, ರಾಜ್ಯ ಉಪಾಧ್ಯಕ್ಷರುಗಳು ನಮ್ಮ ಮಂಜುನಾಥ್ ಅವರು, ರಾಜ್ಯ ಅಧ್ಯಕ್ಷರಾದಂಥ ಇವಾಗ ತಾನೇ ನಾನು ಫ್ಲಾಗ್ ಅನ್ನ ಹಸ್ತಾಂತರ ಮಾಡಿದಂಥ ಮಂಜುನಾಥ್ ಗೌಡ್ರೆ, ವೈಸ್ ಪ್ರೆಸಿಡೆಂಟ್ ಆದಂಥ ದೀಪಿಕಾ ರೆಡ್ಡಿ ಅವರೇ, ಮಂಜುನಾಥ್ ಅವರೇ, ಸಿರಿಲ್ ರವರೇ, ಅಬ್ದುಲ್ ದೇಸಾಯಿ ರವರೇ, ಪರೋಮಿತಾ ಅವರೇ, ಚೈತ್ರ ಅವರೇ, ದಿವ್ಯಾ RK ಅವರೇ, ಎಲ್ಲ ನನ್ನ ಯೂತ್ ಕಾಂಗ್ರೆಸ್ನ ಮಿತ್ರರೇ, 3 ವರ್ಷದ ಹಿಂದೆ, 4 ವರ್ಷದ ಹಿಂದೆ ಯೂತ್ ಕಾಂಗ್ರೆಸ್ನ ಎಲೆಕ್ಷನ್ ಆಯಿತು. ಆ ಎಲೆಕ್ಷನ್ ಅಲ್ಲಿ ಇವತ್ತು ನಾನೊಬ್ಬ ನಾಯಕನಾಗಿ ನಿಮ್ಮ ಮುಂದೆ ನಿಂತು ಮಾತಾಡ್ತಾ ಇದ್ದೀನಿ ಅಂದ್ರೆ ಅದಕ್ಕೆ ಒಬ್ಬೇ ಒಬ್ಬರು ಕಾರ್ಯಕರ್ತರು, ಅದು ನನ್ನ ನಾಯಕರಾದಂಥ ಶ್ರೀ DK Shivakumar ಅವರು. ನನ್ನ ನಾಯಕರಾದಂಥ DK Shivakumar ಅವರಾಗಿ ಇಲ್ಲದೆ ಇದ್ದಿದ್ರೆ ನಾನು ಇವತ್ತು ಅಧ್ಯಕ್ಷನೂ ಆಗ್ತಾ ಇರಲಿಲ್ಲ, ಮಾಜಿ ಅಧ್ಯಕ್ಷನೂ ಆಗ್ತಾ ಇರಲಿಲ್ಲ. ಪಾಲಿಟಿಕ್ಸ್ ಅಲ್ಲಿ ಯಾವತ್ತೂ ಕೂಡ ಒಬ್ರು ನಾಯಕರು ಬೇಕು. ನನಗೆ ಒಳ್ಳೆ ಒಂದು ನಾಯಕರು ಸಿಕ್ಕಿದ್ದಾರೆ, ಅದು ನಮ್ಮ ನಾಯಕರಾದಂಥ DK Shivakumar ಅವರು. 3 ವರ್ಷ ನಾನು ಅಧ್ಯಕ್ಷನಾಗಿ ಕೆಲಸ ಮಾಡೋಕ್ಕೆ ಅವಕಾಶ ಸಿಕ್ತು. ಆ ಸಮಯದಲ್ಲಿ ಮೇಕೆದಾಟು 1, ಮೇಕೆದಾಟು 2, ಭಾರತ್ ಜೋಡೋ ಪ್ರತಿ ಒಂದು ಕಾರ್ಯಕ್ರಮದಲ್ಲಿ ನನ್ನ ಹಾಗೂ ನನ್ನ ಯೂತ್ ಕಾಂಗ್ರೆಸ್ನ ಶಕ್ತಿಯನ್ನ ಮೀರಿ ನಾವು ಕೆಲಸ ಮಾಡಿದ್ದೀವಿ. ನಾನು ಇಲ್ಲಿ ಇವತ್ತು ನಿಂತು ಮಾತಾಡ್ತಾ ಇದ್ದೀನಿ, ನೀವು ಅಲ್ಲಿ ಕುಳಿತು ಕೇಳ್ತಾ ಇದ್ದೀರಾ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಿಂದ ಮಾತ್ರ ಸಾಧ್ಯ.
ಆ ಸಂವಿಧಾನವನ್ನ ಎತ್ತಿ ಹಿಡಿಯುವಂತ ಕೆಲಸವನ್ನ ಮಂಜುನಾಥ್ ಗೌಡ್ರು ಮಾಡಬೇಕು. ಮಂಜುನಾಥ್ ಅವರೇ, ನಾನು ಯೂತ್ ಕಾಂಗ್ರೆಸ್ ಅಧ್ಯಕ್ಷನಾದಾಗ ನನ್ನ ಜೊತೆ ಕೆಲವರು ಇದ್ರು, ನನ್ನ ಜೊತೆ ಕೆಲವರು ಇರಲಿಲ್ಲ, ಕೆಲವರು ನನ್ನ ಮೇಲೆ FIR ಮಾಡಿದ್ರು. ಆದ್ರೆ ನಾನು ಅಧ್ಯಕ್ಷ ಸ್ಥಾನ ಬಿಟ್ಟು ಹೋಗುವಾಗ ಎಲ್ಲರನ್ನ ಒಂದು ಕುಟುಂಬವಾಗಿ, ಅವರ ಜೊತೆ ಅಣ್ಣನಾಗಿ, ತಮ್ಮನಾಗಿ, ಅವರ ಜೊತೆಯಾಗಿರುವ ಅವರ ನಲ್ಪಾಡಾಗಿ ಕೆಲಸವನ್ನ ಮಾಡಿದ್ದೇನೆ. ಅದೇ ರೀತಿ ತಮ್ಮಲ್ಲಿ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ, ಎಲ್ಲರೂ ಕೆಲವರು ನಿಮಗೆ ಎಲೆಕ್ಷನ್ ಮಾಡಿರ್ತಾರೆ, ಕೆಲವರು ನಿಮಗೆ ಎಲೆಕ್ಷನ್ ಮಾಡಿರಲ್ಲ, ಆದ್ರೆ ಎಲ್ಲರನ್ನು ಜೊತೆಗೆ ತಗೊಂಡು ಹೋಗುವಂತ ಜವಾಬ್ದಾರಿ ನಿಮ್ಮದಾಗಿರುತ್ತೆ. ನನಗೆ ಇನ್ನೂ ವಯಸ್ಸಿತ್ತು, ಇನ್ನೊಂದು ಎಲೆಕ್ಷನ್ ಮಾಡ್ಬೋದಿತ್ತು, ಇನ್ನೊಂದು ಬಾರಿ ಅಧ್ಯಕ್ಷ ಆಗ್ಬೋದಿತ್ತು. ಆದ್ರೆ ನನ್ನ ನಾಯಕರಾದಂಥ DK Shivakumar ಅವರು ಹೇಳಿದ್ರು, ನೀನು 3 ವರ್ಷ ನಿನ್ನ ನಾಯಕತ್ವವನ್ನು ಬೆಳೆಸಿದ್ಯಾ, ಮುಂದೆ ಇನ್ನೊಬ್ಬ ಯುವಕನಿಗೆ ಅವಕಾಶ ಮಾಡಿಕೊಡಿ, ಅವ್ರಿಗೊಂದು ಹೊಸ ಲೀಡರ್ಶಿಪ್ ಬೆಳೆಯೋಕ್ಕೆ ಒಂದು ಅವಕಾಶವನ್ನ ಮಾಡಿಕೊಡ್ಬೇಕು, ಮುಂದೆ ಬಿಟ್ಕೊಡ್ಬೇಕು ಅಂತ. ನಾನು ಇವತ್ತು ಯೂತ್ ಕಾಂಗ್ರೆಸ್ ಅಧ್ಯಕ್ಷನಾಗಿಲ್ದೇ ಇರ್ಬೋದು, ಆದರೆ ಪ್ರತಿಯೊಬ್ಬ ಯೂತ್ ಕಾಂಗ್ರೆಸ್ನ ಕಾರ್ಯಕರ್ತರಲ್ಲಿ ಹೇಳ್ಕೊಳ್ಳೋದು ಒಂದೇ, ನಿಮ್ಮ ಪರವಾಗಿ, ನಿಮ್ಮ ಧ್ವನಿಯಾಗಿ, ನಿಮ್ಮ ಜೊತೆ ನಾನು ಯಾವತ್ತೂ ಸದಾ ಇರ್ತೀನಿ ಅಂತ ನನ್ನ ಮಾತನ್ನು ಹೇಳ್ತೇನೆ. ಸರ್ಕಾರ ಇಲ್ಲದೆ ಇರುವಾಗ ನಾವೆಲ್ಲ ಕಷ್ಟಪಟ್ಟು ಸರ್ಕಾರವನ್ನ ತಂದಿದ್ದೀವಿ. ಈ ಸರ್ಕಾರವನ್ನ ಮತ್ತೆ ಇನ್ನು 5 ವರ್ಷ ತರಬೇಕಂದ್ರೆ ನೀವೆಲ್ಲ ತುಂಬಾ ಜವಾಬ್ದಾರಿಯುತದಿಂದ ಕೆಲಸ ಮಾಡಬೇಕು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಯೂತ್ ಕಾಂಗ್ರೆಸ್.